ಶಾಸಕ ಗೋಪಾಲಕೃಷ್ಣ ಬೇಳೂರ್ ಅವರು ಈ ದಿನ ಸಾಗರದ ಡಿಸಿಸಿ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿದ್ರು. ತಾವು ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಲು ಸಹಕರಿಸಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕನಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಸಹಕಾರಿ ಧುರೀಣರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ತಾನು ಶಾಸಕನಾಗಿ ರೈತರ ಜೊತೆಯಲ್ಲಿ ನೇರವಾದ ಸಂಪರ್ಕ ಹೊಂದಲು ಸಾಧ್ಯವೇ ಇರಲಿಲ್ಲ. ಆದರೆ ಈಗ ಸಹಕಾರಿ ಕ್ಷೇತ್ರದಲ್ಲಿ ಬಂದಿರೋದ್ರಿಂದ ರೈತರ ಜೊತೆಯಲ್ಲಿ ನೇರವಾಗಿ ಸಂಪರ್ಕ ಹೊಂದೋದಕ್ಕೆ ಸಾಧ್ಯವಾಗ್ತಾ ಇದೆ ಎಂದರು. ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ತಾವೆಲ್ಲರೂ ಸೇರಿ ರೈತರಿಗೆ ಬೇಕಾದಂತ ಎಲ್ಲ ಸವಲತ್ತುಗಳನ್ನು ನೀಡಲು ಸಹಕಾರಿಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಿಬ್ಬಂದಿ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಸಹಕಾರಿ ಕ್ಷೇತ್ರದ ಪ್ರತಿನಿಧಿಯಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದಿರುವಂತದ್ದು ಆಕಸ್ಮಿಕ ಆಯ್ತು. ನನಗೆ ಬರ್ತೀನಂತ ಗ್ಯಾರಂಟಿ ಇರಲಿಲ್ಲ, ನನ್ಗೆ ಗೊತ್ತೇ ಇರಲಿಲ್ಲ ಇದು.
ಹಾಂ, ಮೀಟಿಂಗ್ ಮಾಡ್ತೀನಿ.
ಆದರೆ ರೈತರ ಸಂಪರ್ಕಕ್ಕೆ ಬೇಕಾಗಿದೆ.
ಹೇಳಿದ್ದೀನಿ
ರೈತರಿಗೂ ನಮ್ಗೆ ಸಂಪರ್ಕ ಜಾಸ್ತಿ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರ ಬಹಳ ಮಹತ್ವದ ಒಂದು ಕಾರ್ಯಕ್ರಮ ಅಂತ ಬಹಳ ಜನ ಹೇಳ್ತಾ ಇದ್ರು.
ತಿಳಿಸ್ತೀನಿ. ಬಂದ ಬಂದ ಮತ್ತೆ ಮತ್ತೆ ಮಾತಾಡೋಣ.
ಆ ಉದ್ದೇಶದಿಂದ ನಾನು ಆ ಒಂದು ಯೋಚನೆ ಮಾಡಿ ನಾನು ಸಹಕಾರ ಕ್ಷೇತ್ರಕ್ಕೆ ಬರ್ಬೇಕಂತ ಹೇಳಿ ಮಾಲೆ ಸೊಸೈಟಿಯ ನನ್ನೆಲ್ಲ ಸದಸ್ಯರುಗಳು, ನಿರ್ದೇಶಕರುಗಳು ಅಲ್ಲಿರೋರು ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿ ಆಮೇಲೆ ನನಗೆ ವೋಟಿಂಗ್ ಪವರ್ ಕೊಟ್ಟು, ನನಗೆ ಇಲ್ಲ ನೀವು ಬರೀ ವೋಟಿಂಗ್ ಪವರ್ ಕೊಟ್ರೆ ಒಂದೇ ಅಲ್ಲ, ನಮ್ಮ ಸೊಸೈಟಿಯಿಂದ ನೀವು ನಿರ್ದೇಶಕರಾಗಿ ಹೋಗ್ಬೇಕು ಅಂತ ಹೇಳಿ ಅವರು ಸಹ ಪಾಪ ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಬಂದು ಹೋಗ್ಯಾರೆ. ನಾ ಇರ್ಲಿಲ್ಲ, ಮಾತಾಡ್ತೀನಿ.
ಮೊದಲು ನನ್ನ ಮಾಲ್ವೆ ಸೊಸೈಟಿಯ ಎಲ್ಲ ನನ್ನ ಸಹಕಾರಿಯ ನನ್ನ ಬಂಧುಗಳಿಗೆ ನಾನು ಅಭಿನಂದನೆ.
ಹಾಕ್ಬೇಕು.
ಇದರ ಜೊತೆಗೆ ನಮ್ಮ ರಾಜು ಪಾಟೀಲ್ರು ಸಹಕಾರ, ನಮ್ಮ ಮಾಲ್ವೆ ಪಂಚಾಯತಿಯ ಬೇಳೂರಿನ ರಾಜು Patil ಅವರೆಲ್ಲರ ಸಹಕಾರದಲ್ಲಿ ನಿರ್ದೇಶಕರಾದಂಥ ರಾಜು ಪಾಟೀಲ್ ಅವರ ಸಹಕಾರದಲ್ಲಿ ಎಲ್ಲರ ಒಮ್ಮತದಿಂದ ಒಂದು ನನಗೆ ಆದ್ಯತೆಯನ್ನು ಕೊಟ್ಟರು.
DC bank, DC bank ಬಾರ.
ಇದು ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪ್ತಿಯಲ್ಲಿ ಇರುವಂತ ಒಂದು ಸೊಸೈಟಿ ಅನ್ನೋದು ಗೊತ್ತಾಗಿದೆ. ನಾನು MLA ಆದ್ರೂ ಸಹ ಎಲ್ಲೂ ಸೊಸೈಟಿಗಳಿಗೆ ಅಲ್ಲಲ್ಲಿ ಭೇಟಿ ಕೊಡ್ತಿದ್ದೆ ಬಿಟ್ರೆ, ಯಾವ್ದಾದ್ರು ಉದ್ಘಾಟನೆಗೆ ಅಲ್ಲಿ ಇಲ್ಲಿ ಬಂದಿದ್ದು ಬಿಟ್ರೆ, ಆದ್ರೆ ನೇರವಾದಂತ ರೈತರ ಸಂಪರ್ಕ ಇರಲಿಲ್ಲ. ಇವತ್ತು ನನಗೆ ಸೊಸೈಟಿಯ ಬರುವಂತ ಎಲ್ಲಾ ರೈತರು ಸಹ ಸಂಪರ್ಕ ನಮಗೆ ಸಿಗುವುದರಿಂದ ಇದು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಎಲ್ಲ MLA, MPಗಳು ಆಮೇಲೆ ಮಂತ್ರಿಗಳು ಸಹ ಸಹಕಾರಿ ಕ್ಷೇತ್ರದಲ್ಲೇ ಇದ್ದಾರೆ. ಈ ಭಾಗದಲ್ಲಿ ಕಮ್ಮಿ ಅಷ್ಟೇ, ನಮ್ಮ ಭಾಗದಲ್ಲಿ ಕಮ್ಮಿ, ಮತ್ತೆ ಆ ಕಡೆ ತುಮಕೂರು ಭಾಗದಲ್ಲಿ ಇದ್ದಾರೆ. ತುಮಕೂರು ಭಾಗದಲ್ಲಿ ನಮ್ಮ ಸ್ನೇಹಿತರು ಬಹಳ ಜನ, ರಾಜಣ್ಣ ಇವತ್ತು ಮಂತ್ರಿ ಆಗಿದ್ದಾರೆ, ಅವ್ರ ಅಪೆಕ್ಸ್ ಬ್ಯಾಂಕ್ ಮತ್ತು DCC bank ಎರಡರೂ ಇದ್ದಾರೆ. ಹಾಗಾಗಿ ಈ ರೀತಿಯ ರೈತ ಸಂಪರ್ಕಕ್ಕೋಸ್ಕರ, ರೈತರ ಪರವಾಗಿರ್ಲಿಕ್ಕೋಸ್ಕರ, ರೈತರಿಗೆ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೋಸ್ಕರ, ರೈತರಿಗೆ ಸೇವೆ ಮಾಡುವಂತ ಅವಕಾಶವನ್ನ ಈ ಸಹಕಾರ ಕ್ಷೇತ್ರದಿಂದ ಬರುತ್ತೆ ಅನ್ನೋ ನಿರೀಕ್ಷೆಯಿಂದ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ನನಗೆ ಆಯ್ಕೆ ಮಾಡಿದ್ದಾರೆ ಸಿಬ್ಬಂದಿಗಳು. ಇವಾಗ ಬಂದು ಇಲ್ಲಿ ಆಫೀಸಿಗೆ ಬಂದು ಕೂತಾಗ ಎಲ್ಲರೂ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ.
ಒಳ್ಳೆಯ ರೀತಿಯಿಂದ ಸಹಕರಿಸಿ ನಾವೆಲ್ಲರೂ ಒಟ್ಟಾಗಿ ರೈತರಿಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಮತ್ತು ಯಾವ ತೊಂದರೆಗಳಾಗ್ದಂಗೆ ಅವರಿಗೆ ಸಾಲ ಕೊಡುವಂಥದ್ದಿರ್ಬೋದು ಅಥವಾ ಅವರಿಗೆ ಸಿಗುವಂತ ಹಕ್ಕುಗಳು ಕೊಡುವಂಥದ್ದು, ಇವೆಲ್ಲದಕ್ಕೂ ನಾವೆಲ್ಲರೂ ಸೇರಿ ನೆರವಾಗೋಣ. ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಈ ಮಂಜುನಾಥ್ ಗೌಡ್ರೆ ಮುಂದುವರಿತಾರೆ, ಅದರಲ್ಲಿ ಎರಡು ಮಾತಿಲ್ಲ, ಅವರೇ ಆಗ್ತಾರೆ. ಅವರ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ ನಾವೆಲ್ಲರೂ ಒಟ್ಟಾಗಿ ಇಡೀ shivamogga ಜಿಲ್ಲೆಯಲ್ಲಿ ಏನು.